PCOS ಇದ್ದವರು ಹುರುಳಿಕಾಳನ್ನ ಔಷಧವಾಗಿ ಹೇಗೆ ಬಳಸ್ಬೋದು ಅಂತ ಹೇಳ್ತೀನಿ. ಹುರುಳಿಕಾಳನ್ನ ನೆನೆಸಿ ಜಾಸ್ತಿ ಎಣ್ಣೆ ಗಿಣ್ಣೆ ಹಾಕಬೇಡಿ, ಆದಷ್ಟು ನೀರಲ್ಲೇ ಬೇಯಿಸಿ ಪಲ್ಯ ಮಾಡಿ. ಈ ಪಲ್ಯನ ಬೆಳಗ್ಗೆ ತಿಂಡಿಗೆ ಮುಂಚೆ, ಮಧ್ಯಾಹ್ನ ಊಟಕ್ಕೆ ಮುಂಚೆ, ರಾತ್ರಿ ಊಟಕ್ಕೆ ಮುಂಚೆ ಈ ಹುರುಳಿಕಾಳು ಪಲ್ಯನ ತಿನ್ನಿ. ಇದರಿಂದ ಏನಾಗುತ್ತೆ, ನಿಮ್ಮ ದೇಹಕ್ಕೆ ಪ್ರೋಟೀನ್ ಚೆನ್ನಾಗಿ ಸೇರುತ್ತೆ. ಈ ಹುರುಳಿಕಾಳನ್ನ ಡೈಜೆಸ್ಟ್ ಮಾಡೋದಕ್ಕೆ ನಿಮ್ಮ ದೇಹದಿಂದ ಎನರ್ಜಿ ಬೇಕಾಗುತ್ತೆ. ಆವಾಗ ನಿಮ್ಮದು ಫ್ಯಾಟ್ ಸೆಲ್ಸಿಂದ ದೇಹ ಎನರ್ಜಿ ಎಳ್ಕೊಳ್ಳುತ್ತೆ. ಫ್ಯಾಟ್ ಸೆಲ್ಸಿಂದ ಎನರ್ಜಿ ತಗೊಂಡಾಗ ನಿಮ್ಮ ದೇಹದ ತೂಕ ಕಡಿಮೆ ಆಗುತ್ತೆ. ಫ್ಯಾಟ್ ಸೆಲ್ಸ್ ಕರಗತ್ತೆ, ಹಾಗೆಯೇ ತೂಕ ಕಡಿಮೆ ಆಗುತ್ತೆ. ಅದಲ್ಲದೆ ಈ ಹುರುಳಿಕಾಳನ್ನ ಮುಂಚೆ ತಿಂದಾಗ ನಿಮಗೆ ಹೊಟ್ಟೆ ತುಂಬೋಗುತ್ತೆ ಅರ್ಧ. ನೀವು ಇವಾಗ 4 ಇಡ್ಲಿ ತಿನ್ನೋ ಕಡೆ ಎರಡೇ ಎರಡು ಇಡ್ಲಿ ತಿನ್ನೋಕ್ಕಾಗತ್ತೆ. ಆಮೇಲೆ ತುಂಬ ಹೊತ್ತು ಹೊಟ್ಟೆಲಿರುತ್ತೆ ಅದು, ಹಾಗಾಗಿ ಪದೇ ಪದೇ ಹಸುವಾಗಲ್ಲ. ಸೊ ಹುರುಳಿಕಾಳನ್ನ ಬಳಸಿ ಆರೋಗ್ಯವಾಗಿರಿ.
ನೀವು ಸಹ ನಿಮ್ಮ ಹಾರ್ಮೋನ್ ಇಂಬ್ಯಾಲೆನ್ಸ್ ಸರಿಪಡಿಸ್ಕೊಂಡು ಫಲವತ್ತತೆಯನ್ನು ಹೆಚ್ಚಿಸಿಕೊಳ್ಬೇಕಂತಂದರೆ ನಮ್ಮ 3 ದಿನದ ವರ್ಕ್ಶಾಪ್ಗೆ ರಿಜಿಸ್ಟರ್ ಆಗಿ. ರಿಜಿಸ್ಟ್ರೇಷನ್ ಲಿಂಕು ಪ್ರೊಫೈಲಲ್ಲಿದೆ. ಎಸ್ ಅಂತ ಕಮೆಂಟ್ ಮಾಡಿ, ಲಿಂಕನ್ನು ಕಳಿಸ್ತೇನೆ.